Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೀನ್ ಹಿಡಿಯೋದಕ್ಕೆ ಅಂತ ಹೋದ ಇಬ್ಬರು ಮೀನುಗಾರರಿದ್ದಾರೆ, ನೀರು ಪಾಲಾಗ್ಬಿಟ್ಟಿದ್ದಾರೆ. ಮಲಕ ಸಮುದ್ರ ಗ್ರಾಮದ ಕೆರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮೀನ್ ಹಿಡಿಯೋದಕ್ಕೆ ಅಂತ ತೆರಳಿದವರು ನೀರು ಪಾಲಾಗ್ಬಿಟ್ಟಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಮಲಕ ಸಮುದ್ರ ಗ್ರಾಮದಲ್ಲಿ ಆ ಕೆರೆಯಲ್ಲಿ ಆಗಿರುವಂತಹ ಘಟನೆ ಇದು. ಫಕೀರ್ ಸಾಬ್ ಹಾಗೂ ಶರಣಪ್ಪ ಎಮ್ಮೇರ್ ಅಂತ ಇವರಿಬ್ರು ಕೂಡ ನೀರು ಪಾಲಾಗ್ಬಿಟ್ಟಿದ್ದಾರೆ. ಮೀನ್ ಹಿಡಿಯೋದಕ್ಕೆ ಹೋದವರು ಇವರು ಮೀನುಗಾರರು. ನಿನ್ನೆ ಸಂಜೆ ಮೀನ್ ಹಿಡಿಯೋದಕ್ಕೆ ಅಂತ ಹೋಗಿದ್ರು. ಮೀನ್ ಹಿಡಿಯೋ ಸಂದರ್ಭದಲ್ಲಿ ಗಾಳಿಯ ರಭಸಕ್ಕೆ ತೆಪ್ಪ ಮಗುಚಿ ದುರಂತ ಸಂಭವಿಸಿದೆ. ನೀರು ಪಾಲಾದಂತ ಇಬ್ಬರು ಮೀನುಗಾರರಿಗಾಗಿ ಈಗ ಶೋಧ ಕಾರ್ಯ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ, ಸ್ಥಳೀಯ ಮೀನುಗಾರರಿಂದ ಶೋಧ ಕಾರ್ಯ ಮುಂದುವರೆದಿದೆ. ಸ್ಥಳಕ್ಕೆ ಯಲಬುರ್ಗಾ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಜೊತೆಗೆ ಅಗ್ನಿಶಾಮಕ ದಳ ಸಿಬ್ಬಂದಿ, ಮೀನುಗಾರರು ಇವರೆಲ್ಲರೂ ಕೂಡ ಈಗ ಅವರ ಪತ್ತೆಗೋಸ್ಕರ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇಬ್ಬರು ಮೀನುಗಾರರು ನಿನ್ನೆ ಮೀನು ಹಿಡಿಯೋದಕ್ಕೆ ಅಂತ ಹೋದ ಸಂದರ್ಭದಲ್ಲಿ ತೆಪ್ಪ ಮಗುಚಿ ಈ ದುರಂತ ಸಂಭವಿಸಿದೆ. ಈಜ್ ಬಂದಿದ್ರೆ ದಡ ಸೇರಿರ್ತಾರೆ, ಇಲ್ಲ ಅಂತ ಅಂದ್ರೆ ಅಲ್ಲೋ ಇಲ್ಲೋ ಶವ ಪತ್ತೆಯಾಗುತ್ತೆ. ಫಕೀರ್ ಸಾಬ್ ಹಾಗೂ ಮತ್ತೋರ್ವ ವ್ಯಕ್ತಿ ಇಬ್ರು ಕೂಡ ಮೀನು ಹಿಡಿಯೋದಕ್ಕೆ ಹೋದಂಥವ್ರು. ಮೀನುಗಾರರು ಅಂತ ಅಂದಾಗ ಆಲ್ಮೋಸ್ಟ್ ಈಜ್ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ. ತೆಪ್ಪ ಮಗುಚಿ ಈ ಘಟನೆ ಸಂಭವಿಸಿದೆ ಮಲಕ ಸಮುದ್ರ ಗ್ರಾಮದ ಕೆರೆಯಲ್ಲಿ. ಅವರು ಬದುಕಿದ್ದಾರೋ ಸತ್ತಿದ್ದಾರೋ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ಲ. ಬಟ್ ಅವರಿಗಾಗಿ ಶೋಧ ಕಾರ್ಯ ಅಂತೂ ನಡೀತಾ ಇದೆ. ಫಕೀರ್ ಸಾಬ್ ಹಾಗೂ ಶರಣಪ್ಪ ಎಮ್ಮೇರ್ ಅಂತ ಇವರಿಬ್ರು ಕೂಡ ಮೀನ್ ಹಿಡಿಯೋದಕ್ಕೆ ಹೋದಾಗ ತೆಪ್ಪ ಮಗುಚಿ ದುರಂತ ಸಂಭವಿಸಿರೋದು.
ಹೇಳ್ದ ಮದೇವ ಇನ್ನೊಂದು 6 ಇಂಚ್ ನೀರು ಬಿಡ್ಬೇಕನ್ನ.